yatnalರು ಮತ್ತೆ ಸುದ್ದಿಯಲ್ಲಿದ್ದಾರೆ, ಸದ್ದು ಮಾಡ್ತಾ ಇದ್ದಾರೆ. ambedkar ಅವರು ಇಸ್ಲಾಂಗೆ ಸೇರುವುದಕ್ಕೆ ಸಿದ್ಧರಾಗಿದ್ದರು, ಕಡೇ ಕ್ಷಣದಲ್ಲಿ ಅವರು ನಿರ್ಧಾರವನ್ನು ಬದಲಾಯಿಸಿದರು. 1930s ಕಥೆ ಇದು, 1930ರ ದಶಕದ ಕಥೆ ಇದು. ಗಂಭೀರ ಚಿಂತನೆ ಆಗಿತ್ತು ಅಂತೇಳಿ ಆಗಿದ್ದಿರಬಹುದು. ಕಾರಣ, ತಮ್ಮ ಧರ್ಮವನ್ನು ಬಿಟ್ಟು ಬೇರೆ ಧರ್ಮಕ್ಕೆ ಒಬ್ಬ ವ್ಯಕ್ತಿ ಹೋಗಬೇಕು ಅಂತ ಡಿಸೈಡ್ ಮಾಡುವುದಾದರೆ ಸಾಕಷ್ಟು ಚರ್ಚೆ ಮಾಡ್ಕೊಳ್ತಾರೆ, ಅಧ್ಯಯನ ಮಾಡ್ತಾರೆ. ತುಂಬ ತಿಳಿದವರಾದರೆ ಅಧ್ಯಯನ ಮಾಡ್ಕೊಳ್ತಾರೆ, ಯಾವ ಧರ್ಮದ ಕಟ್ಟುಪಾಡುಗಳು, ಆಚಾರಗಳು, ಕಂದಾಚಾರಗಳು ಏನೇನಿರ್ತವೆ, ಯಾವುದು ಸರಿಯಾಗಿದೆ. ಯಾವುದೋ ಒಂದು ಧರ್ಮದಿಂದ ಬೇಸತ್ತಾ ಇನ್ನೊಂದು ಧರ್ಮಕ್ಕೆ ಹೋಗೋದು ಯಾರ್ಯಾದರೂ ಕೂಡ, ನನಗಿದು ಬೇಡ, ನನಗಿಲ್ಲಿ ಕಂಫರ್ಟಬಲ್ ಇಲ್ಲ ಅಂಥೇಳಿ. ಹಾಗಿದ್ದಾಗ ambedkar ಕೂಡ ಚಿಂತನೆ ಮಾಡಿದ್ದಿರಬಹುದು. ಆದರೆ ಹೋದ್ರಾ ಇಲ್ವಾ ಅಂತ ಬಂದಾಗ ಅದು ಬೌದ್ಧ ಧರ್ಮಕ್ಕೆ ಅವ್ರು ಹೋಗ್ತಾರೆ. ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ yatnalರು ವಾಗ್ದಾಳಿ ಮಾಡಿದ್ದಾರೆ. ಈ ajjampir khadri ಒಬ್ಬ ನಾಲಾಯಕ್ ಅಂಥೇಳಿ yatnalರು ವಾಗ್ದಾಳಿ ಮಾಡಿರೋದಿಲ್ಲಿ. ajjampir khadri ಒಬ್ಬ ನಾಲಾಯಕ್ ಅಂಥೇಳಿ ವಾಗ್ದಾಳಿ ಮಾಡಿದ್ದಾರೆ ಅವರು. ತನ್ನ ಕುಟುಂಬದ ಉದ್ಧಾರಕ್ಕೆ ಎಂತಹ ಹೇಯ ಕೆಲಸವನ್ನು ಬೇಕಾದರೂ ಈ ವ್ಯಕ್ತಿ ಮಾಡಬಲ್ಲ. ನಿಜಾಮ್ ಕೊಟ್ಟಂಥ ಆಹ್ವಾನವನ್ನು ambedkar ಸಾರಾಸಗಟಾಗಿ ತಿರಸ್ಕರಿಸ್ಬಿಟ್ಟಿದ್ರು. ಬೌದ್ಧ ಧರ್ಮವನ್ನು ambedkar ಅವರು ಒಪ್ಕೊಂಡ್ರು, ಸೇರ್ಕೊಂಡ್ರು. ಭಾರತದಲ್ಲಿ ಏನಾದರೂ ಇಸ್ಲಾಂ ಸೇರಿಬಿಟ್ರೆ ಇಡೀ ದೇಶ ರಾಷ್ಟ್ರಾಂತರ ಆಗಿಬಿಡುತ್ತೆ. ಬೌದ್ಧ ಧರ್ಮ ಭಾರತದಲ್ಲೇ ಜನ್ಮ ತಾಳಿದಂಥ ಧರ್ಮ, ಬೌದ್ಧ ಧರ್ಮ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ambedkar ಅವರು ಬೌದ್ಧ ಧರ್ಮಕ್ಕೆ ಹೋದರು. ನಿಜಾಮ ಕೊಟ್ಟಂತಹ ಇನ್ವಿಟೇಷನನ್ನು, ಆಹ್ವಾನವನ್ನು ತಿರಸ್ಕರಿಸ್ಬಿಟ್ರು ambedkar ಅವರು. ದೇಶ ಒಡೆದು ಪಾಕಿಸ್ತಾನ ಕೊಡೋದಕ್ಕೂ ವಿರೋಧ ಮಾಡಿದಂಥವ್ರು ambedkar ಅವರು ಅಂತ ಚಿಕ್ಕೋಡಿಯಲ್ಲಿ ಬಸನಗೌಡ ಪಾಟೀಲ್ yatnalರು ajjampir khadri ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಅವ್ರಿಗೆ ಅವ ಹೈದರಾಬಾದ್ ನಿಜಾಮ್ ಆಸೆ ಹಚ್ಚದ, ನೀವು ಇಸ್ಲಾಂ ಸೇರು ನಾ ಅರ್ಧ ಆಸ್ತಿ ಕೊಡ್ತೀನಿ ಅಂತ. ಬಾಬಾ ಸಾಹೇಬ್ ambedkar ಅವ್ರು ಹೇಳಿದ್ರು, ನಾನು ಕೇವಲ ನನ್ನ ಕುಟುಂಬದ ಉದ್ಧಾರಕ್ಕಾಗಿ ನಾನು ಇಂಥ ಹೇಗೆ ಕೆಲಸ ಮಾಡೋದಿಲ್ಲ, ಇಸ್ಲಾಂನ ಸೇರಿದ್ರೂ ಸಹಿತ ಮತ್ತೆ ನಮ್ಮನ್ನ ದೂರ ಇಡ್ತಾರೆ, ನಮ್ಮ ಮತ್ತೆ ಅಸ್ಪೃಶ್ಯರಂಗೆ ಕಾಣ್ತಾರೆ, ದಲಿತರಂಗೆ ಕಾಣ್ತಾರೆ, ಅದಕ್ಕೆ ನಾನು ಇಸ್ಲಾಂ ಸೇರೋದಿಲ್ಲ ಅಂತ ಬಾಬಾ ಸಾಹೇಬರು ನಿಜಾಮ್ ಕೊಟ್ಟಂಥ ಆಹ್ವಾನವನ್ನು ತಿರಸ್ಕರಿಸಿ ಬೌದ್ಧ ಧರ್ಮವನ್ನು ಸೇರಿದ್ರು. ಬೌದ್ಧ ಧರ್ಮ ಯಾಕೆ ಸೇರಿದ್ರು ಅಂದ್ರೆ ಇದು ನಮ್ಮ ಬಾಬಾ ಸಾಹೇಬ್ ambedkar ಒಂದು ಏನು ನೀತಿ ಇತ್ತಂದ್ರೆ, ಇಸ್ಲಾಂ ಸೇರಿದ್ರೆ ಇಡೀ ದೇಶ ರಾಷ್ಟ್ರಾಂತರ ಆಗ್ತದ, ಹಿಂದೂ ಮುಸ್ಲಿಂ ಜಗಳ ಆಗ್ತದ, ಅದಕ್ಕೆ ನಾನು ಅವಕಾಶ ಕೊಡೋದಿಲ್ಲ. ಬೌದ್ಧ ಧರ್ಮ ಭಾರತದ ಒಂದು ಏನೋ ಇಲ್ಲೇ ಜನ್ಮ ತಾಳಿದಂಥ ಒಂದು ಧರ್ಮ, ಬೌದ್ಧ ಧರ್ಮವನ್ನು ನಾನು ಸ್ವೀಕಾರ ಮಾಡ್ತೀನಿ ಅಂದರೆ ನಮ್ಮ ದೇಶಕ್ಕೂ ಹಾನಿ ಆಗಬಾರ್ದು, ನಾನು ಸೇರೋದ್ರಿಂದ ಹಿಂದೂಗಳಿಗೆ ಹಾನಿ ಆಗಬಾರ್ದು ಅಂದವರು ಅವರೇ. ಪಾಕಿಸ್ತಾನ ಒಡೆದು ಕೊಡೋಕೆ ವಿರೋಧ ಮಾಡಿದ್ರು ambedkar ಅವರು. ambedkar ಹೇಳಿದರು, ಒಂದು ವೇಳೆ ಭಾರತದಿಂದ ಪಾಕಿಸ್ತಾನ ಒಡೆದು ಕೊಡೋದಾದರೆ ನೀವು ಇಲ್ಲಿರುವಂಥ ಮುಸ್ಲಿಮರನ್ನ ಪಾಕಿಸ್ತಾನಕ್ಕೆ ಕಳಿಸ್ರಿ.